ಇವತ್ತು ಇಡೀ ಪ್ರವಾಹ ಬಂದಿದೆ ರಾಜ್ಯದಲ್ಲಿ, ಆ ರೈತರ ಸಮಸ್ಯೆಗಳನ್ನು ನೋಡ್ರಿ, ಆತ್ಮಹತ್ಯೆ ಮಾಡ್ಕೊತವ್ರೆ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಅದನ್ನು ಬಿಟ್ಟು ಇವತ್ತು ದಿನ ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ RSS ನಿಷೇಧ ಮಾಡ್ತೀವಿ ಅನ್ನೋದೇ ಚರ್ಚೆ. ಇದು ಯಾರ ಕೈಲಿಂದ ಕೂಡ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಒಬ್ಬ ಸ್ವಯಂ ಸೇವಕನಾಗಿ ನಾನು ಹೇಳ್ತಾ ಇದ್ದೀನಿ. ಎರಡನೇದಾಗಿ,
Bengaluru Majumdar Shah.
ಹಿಂದೆ ನಮ್ಮ ಕಾಲದಲ್ಲೂ ಕೂಡ ಕಸದ ಸಮಸ್ಯೆ ಕೆಲವು ಬಂದಾಗ ಇದೇ ಕಿರಣ್ ಮಜುಮ್ದಾರ್ ಅವರು, ಮೋಹನ್‌ದಾಸ್ ಪೈ ಅವರು, ನಾರಾಯಣ ಮೂರ್ತಿಯವರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಕೂಡ ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸಿದ್ರು. ಗಾರ್ಬೇಜ್ ಸಿಟಿ ಇವತ್ತು ಇಡೀ ಪ್ರಪಂಚದಲ್ಲಿ ಬೆಂಗಳೂರಿನ ಗೌರವ ಹಾಳಾಗ್ತದೆ ಅಂತ ಹೇಳಿದಾಗ ಆವಾಗ ನೀವು ಎಷ್ಟು ಮಾತಾಡಿದ್ರಿ? ಇವತ್ತು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಕಾಂಗ್ರೆಸ್ನವ್ರು ಎಷ್ಟು ಮಾತಾಡಿದ್ರಿ, ಎಷ್ಟು ಅಪಪ್ರಚಾರವನ್ನು ಮಾಡಿದ್ರಿ? ಆವತ್ತು ನಾವು ಯಾರಾದ್ರೂ ಇಂಡಸ್ಟ್ರಿಯೊಳಗೆ ನೀವು ಖಾಲಿ ಹೋಗು ಅಂತ ಹೇಳಿಲ್ಲ, ಪ್ರಯತ್ನವನ್ನು ಮಾಡಿದ್ವಿ. ಆದರೆ ಇವತ್ತು ಧಮಕಿಯನ್ನು ಹಾಕ್ತಾ ಇದ್ದೀರಿ. ಮೋಹನ್‌ದಾಸ್ ಪೈ ಅವ್ರು ಮಾತಾಡಿದ್ರೆ ಅವ್ರದ್ದು ಯಾವುದೋ ಒಂದು ಕಂಪ್ನಿಗಳಿಗೆ ಎಲ್ಲಿ ಟೈಟ್ ಮಾಡಬೇಕು, ಬಟ್ಟು ಹೊಲ್ಟು ಟೈಟ್ ಮಾಡೋಂಥ ಕೆಲಸ ಮಾಡ್ತೀರಿ. ಕಿರಣ್ ಮಜುಮ್ದಾರ್ ಅವ್ರಿಗೆ ಮತ್ತು ಇನ್ನು ಸನ್ಮಾನ್ಯ ನಾರಾಯಣ ಮೂರ್ತಿ ಅವ್ರಿಗೆ ಇನ್ನೊಂದು ವಿಚಾರ ಗೊತ್ತಾಗಿಲ್ಲ. ಇವತ್ತು ಏನು ಎಲ್ಸಿಟಾ, ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಅತ್ಯಂತ ಸಮರ್ಥವಾಗಿ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದನ್ನು GBAಗೆ ತಗೊಳೋದಕ್ಕೆ ಈಗಾಗಲೇ ಪ್ರಯತ್ನಗಳು ನಡೆದೋಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಏನಾದರೂ GBAಗೆ ಬಂದರೆ ಅವರು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಅಲ್ಲಿ ಏನೂ ಅಭಿವೃದ್ಧಿ ಮಾಡಲ್ಲ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ CISF ಇಟ್ಕೊಂಡವ್ರೆ, ಅಷ್ಟು ಅದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಕೈ ಹಾಕುವಂಥ ಕೆಲಸನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ಯಾರು ಏನೇ ಮಾತಾಡಿದ್ರು ಕೂಡ ಜನ ವಾಸ್ತವ ಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಇವ್ರಿಗೇನಾಗಿದೆ ಅಂದರೆ ನಿರುದ್ಯೋಗ ಸಮಸ್ಯೆ ಅಂತೇಳಿ ನರೇಂದ್ರ ಮೋದಿಯವರ ಬರ್ತ್ಡೇ ದಿನ ಪಕೋಡಗಳು ಮಾರಿದ್ರು. ನಿರುದ್ಯೋಗ ಸಮಸ್ಯೆಯನ್ನು ನಿಜವಾಗೂ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂದರೆ congress ಸರ್ಕಾರ. ಇವತ್ತು ಯಾವುದು ಇಂಡಸ್ಟ್ರಿ ಬರೋಕ್ಕೆ ಬಿಡ್ತಾ ಇಲ್ಲ, ಇರೋರು ಕೂಡ ಹೋಗ್ತಾ ಇದ್ದಾರೆ. ಇದರಿಂದ ಸಾವಿರಾರು ಜನ ನಿರುದ್ಯೋಗ ಸಮಸ್ಯೆ ಸಿಗ್ತಾ ಇರೋದ್ರಿಂದ ಸರ್ಕಾರ ಇನ್ನು ಉಳಿಕೆ ಅವಧಿ ಭಾಳ ಕಡಿಮೆ ಅವಧಿ ಐತೆ, ಅವ್ರಿಗೆ ಇನ್ನು 2 ವರ್ಷ ಅವಧಿ ಇರ್ತಕ್ಕಂಥದ್ದು. ಈ ಅವಧಿ ಒಳಗಾಡಾದ್ರೂ ಸ್ವಲ್ಪ ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲಿ.
ಅದೇ ಸರ್, ಅದು MB Patil ಅವಶ್ಯಕತೆ ಇರಲಿಲ್ಲ ಮಾತನ್ನ ಹೇಳಿದ್ರೆ, ಕಿರಣ ಮಜುಂದಾರ್ ಶಾ ಈಗ ಹೇಳಿಕೆ ಕೊಟ್ಟಿರುವಂಥದ್ದು ಅವಶ್ಯಕತೆ ಇರಲಿಲ್ಲ, ನಾವೆಲ್ಲ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀನಿ ಮಾತನ್ನ ಹೇಳಿದ್ರೆ.
ಅಲ್ಲ ರೀ, ಈಗ ಅವರೆಲ್ಲ ಕೂಡ ಸಾವಿರಾರು ಜನ ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು ಅಂತಂದರೆ IT BTಗೆ ಹೆಸರಾಗಿರ್ತಕ್ಕಂಥ ಸಿಟಿ. ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟವ್ರೆ, CSR ಗ್ರ್ಯಾಂಟನ್ನು ಕೊಟ್ಟವ್ರೆ. ಇವತ್ತು ಹೊಸೂರು ರೋಡಲ್ಲಾಗಿರ್ತಕ್ಕಂಥ ಮೆಟ್ರೋವು ಕೂಡ ದುಡ್ಡನ್ನು ಕೊಟ್ಟವ್ರೆ ಅವರೆಲ್ಲ ಕೂಡ. ಇವತ್ತು ಅವ್ರ ಕಡೆಯಿಂದ ಬರ್ತಕ್ಕಂಥ ಪ್ರೇಮ್ಜಿ ಅವ್ರ ಹತ್ರ ಇವತ್ತು ಇಡೀ ಬಿಸಿ ಊಟಕ್ಕೆಲ್ಲ ದುಡ್ಡು 500 ಕೋಟಿ ರೂಪಾಯಿ ತೊಗೊಂಡಿದ್ದೀರಿ. ಅಂದರೆ ಅವ್ರು ಮಾಡಿರ್ತಕ್ಕಂಥ CSR grant ಬೇಕು, ಅವ್ರ ಕಡೆಯಿಂದ ಬೆಂಗಳೂರು ಅನುದಾನಕ್ಕೆ ಬೇಕು, ಮತ್ತು ಅವ್ರು ಏನಾದರೂ ಒಂದು ಮಾತಾಡಿದ್ರೆ ನೀವು ಉರಿದು ಬೀಳ್ತೀರಿ. ಅದನ್ನು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ನಾವು ಮಾಡಿರೋಂಥ ತಪ್ಪುಗಳನ್ನ ಯಾರಾದರೂ ತೋರಿಸಿದ್ರೆ ಆಕ್ರೋಶಗೊಳ್ಳೋದಲ್ಲ, ಅದ್ರ ಸರಿ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು. ಯಾಕಂದರೆ ನಮ್ಮ ಬೆನ್ನೆ ಹಿಂದೆ ಇರ್ತಕ್ಕಂಥ ಕೊಳೆ ನಮ್ಗೆ ಗೊತ್ತಾಗಲ್ಲ, ಯಾರನ್ನು ಹೇಳಿದಾಗ ಅದನ್ನು ಸರಿ ಮಾಡ್ಕೊಳ್ಬೇಕು. ಆ ಕೆಲಸವನ್ನು ಮಾಡ್ತಾಯಿದ್ರೆ ಇವ್ರು ಯಾಕೆ BJP ಇರೋ ಅಂತಕ್ಕಂಥದ್ದು. ಬಿಸ್ನೆಸ್ ಮ್ಯಾನ್ಗಳು ಯಾವ ಪಾರ್ಟಿನೂ ಇಲ್ಲ, ಅವ್ರ ಪಾಡಿಗೆ ಅವ್ರು ಬಿಸ್ನೆಸ್ ಮಾಡ್ತಾರೆ. ಅಲ್ಲಿ ಬರ್ತಕ್ಕಂಥ ಹೊರಗಡೆಯಿಂದ ಬರ್ತಕ್ಕಂಥ ಬೇರೆ ಬೇರೆ ದೇಶಗಳ ಇನ್ವೆಸ್ಟರ್ಸ್ ಯಾರು ಇರ್ತಾರೆ, ಇಲ್ಲಿನ ವ್ಯವಸ್ಥೆ ಸರಿಯಾಗಿ ಅಪಪ್ರಚಾರ ಆಯಿತು ಅಂದರೆ ಯಾರು ಇನ್ವೆಸ್ಟರ್ಸ್ ಬರೋದಿಲ್ಲ. ಇದರಿಂದ ಅವ್ರ ಬಿಸ್ನೆಸ್ಗೂ ಕೂಡ ಹೊಡೆತ ಆಗ್ತದೆ, ನಮ್ಮ ಆರ್ಥಿಕತೆಗೂ ಕೂಡ ಹೊಡೆತ ಆಗ್ತದೆ. ಈ ದೃಷ್ಟಿಯಲ್ಲಿ ಹೇಳಿರೋದನ್ನು ಅದನ್ನು ಅವರು ಸ್ಪೋರ್ಟಿವಾಗಿ ತಗೊಬೇಕೇ ಹೊರತು ಇಲ್ಲಿ ಏನಾಗೈತೆ ಅಂದರೆ ಒಬ್ಬರು ವಿರೋಧ ಮಾಡ್ರೆ ಎಲ್ಲರೂ ವಿರೋಧ ಮಾಡುವಂಥದ್ದೇ.
ಒಬ್ಬರು RSS ವಿರೋಧ ಮಾಡ್ರಿ, ಒಬ್ಬ ಮಂತ್ರಿ ಕೂಡ ಸಮರ್ಥನೆ ಮಾಡಲ್ಲ, ಎಲ್ಲರೂ ಬೈಕೊಂಡು ಹೋಗ್ತಕ್ಕಂಥದ್ದು. ಇದು ಒಂದು ರೀತಿ ಚಾಳಿ ಆಗೋಗಿದೆ ಅದು. ಅದಕ್ಕೆ ಜನನೇ ಬುದ್ಧಿ ಕಲಿಸ್ತಾರೆ.
Okay sir.
Thank you.